ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ನಾನು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಒಂದು ನಾಲ್ಕು ಗಂಟೆ ಆಗಿದೆ. ಇವತ್ತು ನಮ್ಮ ಸೊರೆಗಿಡಕ್ಕೆ ಬಂದು ನೀರಾಯಿಸೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ಸೊರೆಗಿಡಕ್ಕೆ ನೀರಾಯಿಸೋಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ಟೈಮ್ ನೀರಾಶ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ನಮ್ಮ ತೋಟಕ್ಕೆ ನೀರಾಯಿಸಿ ಸುಮಾರು ಒಂದು ಎರಡು ವಾರ ಏನಾಗಿತ್ತು. ಯಾಕಂತ ಹೇಳಿದ್ರೆ ಜಡಿ ಜಡಿ ಮಳೆ ಹಿಡ್ಕೊಂಡಿದ್ದು. ಮಳೆ ಇದ್ದಾಗ ತ್ಯಾಮ ಇದ್ದೇ ಇರುತ್ತೆ, ಮತ್ತು ನೀರು ಏನು ಕಾಯಿಸೋಂಗಿರಲಿಲ್ಲ ನಾವು. ಇವತ್ತು ಮಳೆ ಇಲ್ಲ, ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಒಂದು ಮೂರು ದಿನ ಆಯಿತು ಮಳೆ ಬಿದ್ದು, ತ್ಯಾಮ ಎಲ್ಲ ಹಾರಿದೆ. ಇವತ್ತು ತೋಟಕ್ಕೆ ನೀರಾಯಿಸೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ, ಈಗ ಹೋಗೋಣ ನಮ್ಮ ತೋಟಕ್ಕೆ. ಅಂದರೆ ಸೊರೆ ಗಿಡಕ್ಕೂ ಬೇಕು ಅಂದರೆ ಆಲ್ಮೋಸ್ಟು ಹಾಗಲ ಗಿಡ ಆದಮೇಲೆ ನೆಕ್ಸ್ಟ್ ಸೊರೆ ಗಿಡ ಇರೋದು. ಆ ಒಂದು ಸೊರೆ ಗಿಡಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಇವಾಗ ಮೋಟ್ರೆಲ್ಲ ಆಲ್ ರೌಂಡು ಆಲ್ಮೋಸ್ಟ್ ಆನ್ ಮಾಡಿದ್ದೀನಿ. ಇವಾಗ ರನ್ನಿಂಗ್ ಆಗ್ತಾಯಿದೆ. ಬನ್ನಿ ಸೊರೆ ಗಿಡಕ್ಕೆ ಹೋಗೋಣ. ಹಾಗೆ ಫ್ರೆಂಡ್ಸ್, ಏನಂದರೆ ಒಂದು ಕಡೆ ಚೆಕ್ಕು ಮಾಡಬೇಕು, ಇನ್ನೊಂದು ಕಡೆ ವ್ಲಾಗು ಮಾಡೋಣ ಅಂತ ಈಗ ಹೋಗ್ತಾ ಇದ್ದೀನಿ. ಅಂದರೆ ಒಂದೊಂದು ಬಂದು ಸ್ಟ್ರೆಕ್ ಆಗಿಬಿಡುತ್ತೆ. ಆ ಒಂದು ಸ್ಟ್ರೆಕ್ ಆಗಿರೋದನ್ನ ನಾವು ಸೇರ್ ಮಾಡಬೇಕು, ಇಲ್ಲಾಂದರೆ ರೌಂಡಾಗಿ ಗುಣಿ ಸುತ್ತೂರು ಬೀಳೋದಿಲ್ಲ. ನೋಡಿ, ಇಲ್ಲೂ ಅದೇ ಕೇಸು. ಅದನ್ನು ಹಿಂಗೆ ಅನ್ಬೇಕು, ಹಿಂಗೆ ಹಿಂಗಂದರೆ ಕ್ಲೀನಾಗಿ ಸುತ್ತುತ್ತೆ, ಈ ರೀತಿಯಾಗಿ ಸುತ್ತುತ್ತೆ. ಅದಕ್ಕೋಸ್ಕರ ಚೆಕ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಅಂದರೆ ಸ್ಟ್ರೆಕ್ ಕೊಡ್ತಿದೆ ಅಂದರೆ ಸು ಗುಣಿ ಸುತ್ತೂರು ಬೀಳೋದಿಲ್ಲ, ಅದಕ್ಕೋಸ್ಕರ ಚೆಕ್ ಮಾಡಬೇಕು. ನೋಡಿ, ಇಲ್ಲೊಂದು ಸ್ಟ್ರೆಕ್ ಹೊಡೆದಿದೆ ನೋಡಿ. ಇದನ್ನು ನಾವು ಸ್ಟ್ರೆಕ್ ಹೊಡಿತೈತೆ, ಎರಡೇ ಕಡೆ ಹೋಗುತ್ತೆ, ಚಿಮ್ಮೋದಿಲ್ಲ ನೋಡಿ. ಅದನ್ನು ಈ ರೀತಿಯಾಗಿ ಅಲ್ಲಾಡ್ಸಿದ್ರೆ ಈ ರೀತಿಯಾಗಿ ಸುತ್ತುತ್ತೆ. ಅಂದರೆ ಮಳೆ ಬಿದ್ದಿದೆ ಅಂದರೆ ಆ ಥರ ಒಂದು ಕೇಸುಗಳು ಜಾಸ್ತಿ ಸ್ಟ್ರೆಕ್ ಆಗೋದು. ಮಳೆ ಇಲ್ದಿರ ಒಂದೇ ಸಮ ರನ್ನಿಂಗ್ ಆಗ್ತಾಯಿದ್ರೆ ಯಾವುದೇ ರೀತಿಯಾಗಿ ಸ್ಟ್ರೆಕ್ ಆಗೋದಿಲ್ಲ ಜಾಸ್ತಿ. ಅಂದರೆ ಹೊಸ ಸಿಂಪ್ಲರ್ಗಳು ಮೊನ್ನೆ ತಾನೇ ಹಾಕಿರೋದು, ಆದರೆ ಮಳೆ ಬಿದ್ದಿದೆ ಅಂದರೆ ಇದೇ ಕೇಸು ನೋಡಿ.
ಈ ರೀತಿಯಾಗಿ ಚೆಕ್ ಮಾಡ್ಕೋಬೇಕು, ಇಲ್ಲಾಂದರೆ ಎರಡೇ ಕಡೆ ಹೋಗುತ್ತೆ, ಒಳ್ಳೆ ಮೀಸೆ ಹೋದಂಗೆ. ಈ ರೀತಿಯಾಗಿ ಓಡಾಡ್ಕೋಬೇಕು ನೋಡಿ. ಇದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಎಲೆಗಳು ಅಡ್ಡ ಇರೋದ್ರಿಂದ ಆ ಕಡೆ ಈ ಕಡೆ ಸ್ವಲ್ಪ ನೆನೆಯೋದಿಲ್ಲ. ಓಕೆ, ಆದರೂ ಕೂಡ ನೆನೆಯುತ್ತೆ. ಗುಣಿಸುತ್ತವರು ಈ ರೀತಿಯಾಗಿ ಬೀಳಬೇಕು. ಅಂದರೆ ಫ್ರೆಂಡ್ಸ್, ಮಳೆ ಬಿದ್ದಾಗ ಇದೇ ಒಂದು ಕೆಲಸ ಆಗ್ಬಿಡುತ್ತೆ ನೋಡಿ, ಎಲ್ಲ ಸ್ಟ್ರಿಕ್ ಹೊಡಿತವೆ. ಅಂದರೆ ಮಳೆ ನೀರು ಬಿದ್ದರೆ ಜೆಟ್ಗಳಿಗೆ ಆಗೋದಿಲ್ಲ. ಹಾಗೆ ಅಂಬುಗಳು ಕೂಡ ಅಷ್ಟೆ ಎಲ್ಲ ಅಂದರೆ ಅಲ್ಲಿ ಸುತ್ಕೊಂಡಿದ್ದಾವೆ ನೋಡಿ. ಈ ಅಂಬುಗಳನ್ನೆಲ್ಲ ಎಲ್ಲಂದ್ರಲ್ಲಿ ಹೋಗ್ತಾ ಇರುತ್ತೆ, ಅದನ್ನೆಲ್ಲ ಈ ರೀತಿಯಾಗಿ ಸುತ್ತಬೇಕು. ಈ ರೀತಿ ನೋಡಿ ಇವಾಗ ಕ್ಲೀನಾಗಿ ಸುತ್ತಾ ಇದೆ. ಈ ರೀತಿಯಾಗಿ ಜೆಟ್ಗಳು ನೋಡೋದೇ ಒಂದು ಕೆಲಸ ಆಗ್ಬಿಡುತ್ತೆ. ಮಳೆ ಬಿದ್ದು ನೆಕ್ಸ್ಟ್ ನಾವು ನೀರು ಬಿಡಬೇಕಂದ್ರೆ ಸ್ವಲ್ಪ ತಲೆನೋವು ಕೆಲಸ ಈ ಒಂದು ಸಿಂಪ್ಲರ್ಗಳಲ್ಲಿ. ಇನ್ಲೈನ್ ಪೈಪ್ ಅಂದರೆ ಯಾವ ತಲೆನೋವು ಕೂಡ ಇರೋದಿಲ್ಲ. ಆದರೆ ಈ ಜೆಟ್ಗಳಲ್ಲಿ ಇದೊಂದೇ ತಲೆನೋವು. ಮಳೆ ಬಿದ್ದಿದೆ ಅಂದರೆ ಅವಕ್ಕೇನಾಗುತ್ತೋ ಗೊತ್ತಿಲ್ಲ, ತಿರುಗೋದೇ ಇಲ್ಲ. ಒಂದು ಕಡೆ ನಾನು, ಒಂದು ಕಡೆ ನಮ್ಮ ಮಿಸ್ಸಸ್ಸು ಮತ್ತು ನಮ್ಮಮ್ಮ ಇಬ್ಬರು ಕೂಡ ಚೆಕ್ ಮಾಡ್ಕೊತಾ ಇದ್ದಾರೆ. ಅವರು ಕೂಡ ಸೇರ್ಕೊಂಡಿದ್ದಾರೆ ಇವತ್ತು. ಆಹಾ, ನಿನ್ನಂಥ ಬುದ್ಧಿವಂತ ಇರ್ಬೇಕು. ಆಹಾ, ಹಂಗ ಬಿಡೋದ? ಆ ತೂತಾಗ್ಬಿಡು ಅಂದರೆ ಅದಕ್ಕೆ ಬಿಡ್ತೀವಿ ಹೋಗಿ.
ಸ್ವಲ್ಪ ತೋಡ್ಲಿ. ಏನಂದರೆ ಈ ಒಂದು ಕೆಲಸ ಮಾಡೋವಾಗ ಬಟ್ಟೆಗಳೆಲ್ಲ ನೆಂದೋಗ್ಬಿಡುತ್ತೆ, ಯಾಕಂದರೆ ಸಿಂಪ್ಲರ್ ಅಲ್ವಾ, ಎಗರುತ್ತಾ ಇರುತ್ತೆ, ಬಟ್ಟೆಗಳು ಕೂಡ ನೆನೆಸ್ಕೋಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಆಲ್ರೌಂಡ್ ಅಲ್ಲಿಂದ ಚೆಕ್ ಮಾಡ್ಕೊಂಬಂದಿದ್ದಾಯಿತು. ಇನ್ನು ಈ ಒಂದು ಕೆಲಸ ಮುಗೀತಾ, ಅದು ಪಡಕ್ಕೆ ಅದು ಓಡ್ತಾ ಇರುತ್ತೆ. ಓಕೆ, ಅಂದರೆ ಒಳಗಡೆ ಇನ್ನೂ ಬೇಕಾದಷ್ಟು ತ್ಯಾಮ ಇದೆ, ಮೇಲೆ ಮಾತ್ರ ಒಕ್ಕಾಕೊಂಡಿದೆ, ಮಳೆ ಬಿದ್ದಿರೋದು ಮೇಲೆ ಮಾತ್ರ ಒಕ್ಕಾಕೊಂಡಿರೋದು. ಇನ್ನು ಬೇಕಾದಷ್ಟು ತ್ಯಾಮ ಅಂತೂ ಒಳಗಡೆ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಅದಾದಮೇಲೆ ಮೋಟ್ರ್ ಆಫ್ ಮಾಡಿಬಿಡೋಣ, ಜಾಸ್ತಿ ತ್ಯಾಮ ಬೇಡ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.